Cricket ದಿಗ್ಗಜ ಬ್ರಿಯಾನ್ ಲಾರಾ ತಮ್ಮ ಹೆಸರಿನಲ್ಲಿರುವ ನಾಲ್ಕುನೂರು ರನ್ಗಳ ಅತಿ ಹೆಚ್ಚು ವೈಯಕ್ತಿಕ ಟೆಸ್ಟ್ ಸ್ಕೋರ್ ದಾಖಲೆಯನ್ನ ಮುರಿಯುವ ಸಾಮರ್ಥ್ಯ ಹೊಂದಿರುವ ಭಾರತೀಯ ಆಟಗಾರನ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಪ್ರಸ್ತುತ ಭಾರತ ಟೆಸ್ಟ್ ತಂಡ ಇಂಗ್ಲೆಂಡ್ ಪ್ರವಾಸದಲ್ಲಿದ್ದು, ಎರಡು ಪಂದ್ಯಗಳ ನಂತರ ಒಂದು ಪಾಯಿಂಟ್ ಒಂದರಲ್ಲಿ ಸಮಬಲವನ್ನ ಸಾಧಿಸಿದೆ. ಇಂತಹ ಸಂದರ್ಭದಲ್ಲಿ ಲಾರಾ ಅವರ ಹೇಳಿಕೆಗಳು ಕ್ರಿಕೆಟ್ ವಲಯದಲ್ಲಿ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಇತ್ತೀಚೆಗೆ ಜಿಂಬಾಬ್ವೆ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾದ ಬ್ಯಾಟ್ಸ್ಮನ್ ವಿಯಾನ್ ಮುಲ್ಡರ್ ಮುನ್ನೂರ ಮೂವತ್ನಾಲ್ಕು ಎಸೆತಗಳಲ್ಲಿ ಮುನ್ನೂರ ಅರವತ್ತೇಳು ರನ್ ಕಲೆ ಹಾಕಿದ್ರು. ಆದರೆ ಲಾರಾ ಅವರ ನಾಲ್ಕುನೂರು ರನ್ಗಳ ದಾಖಲೆಯನ್ನ ಮುರಿಯಲು ಇಷ್ಟಪಡದೆ ತಂಡದ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿಕೊಂಡಿದ್ರು. ತಮಗೆ ದಾಖಲಾಗಿರುವ ರನ್ಗಳು ಸಾಕು, ನಾವು ಬೌಲ್ ಮಾಡುತ್ತೇವೆ. ಬ್ರಿಯಾನ್ ಲಾರಾ ದಂತಕತೆ ಮತ್ತು ಅವರು ನಿಜವಾದ ಹೀರೋ. ಅವರ ದಾಖಲೆಯನ್ನ ವಿಶೇಷವಾಗಿ ಉಳಿಯಲು ಎಲ್ಲರೂ ಬಯಸುತ್ತಾರೆ. ನಾನು ಕೂಡ ಅದೇ ಕೆಲಸ ಮಾಡುತ್ತೇನೆ ಎಂದು ಮುಲ್ಡರ್ ಹೇಳಿದ್ರು. ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ ಸೇರಿದಂತೆ ಹಲವು ದಿಗ್ಗಜ ಆಟಗಾರರಿಗೂ ಲಾರಾ ಅವರ ಈ ದಾಖಲೆಯನ್ನ ಮುರಿಯಲು ಸಾಧ್ಯವಾಗಿಲ್ಲ. ಆದರೆ ಸ್ಕೈ ಕ್ರಿಕೆಟ್ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡಿದ ಅವರು, ಮಾಜಿ ಕ್ರಿಕೆಟಿಗ ಮೈಕಲ್ ಅಥರ್ಟನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಯಾನ್ ಬ್ರಿಯಾನ್ ಲಾರಾ ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಬಹಿರಂಗಪಡಿಸಿದ್ದರು ಎಂದಿದ್ದಾರೆ.